ಚಿತ್ತಾಪುರ ತಾಲೂಕಿನ ದಂಡಗುಂಡ ದೇವಸ್ಥಾನ ಟ್ರಸ್ಟ್ ರದ್ದತಿಗೆ ಮತ್ತು ಟ್ರಸ್ಟ್ಗೆ ಹೊಸ ಆಡಳಿತ ಅಧಿಕಾರಿಯನ್ನ ನೇಮಕ ಮಾಡುವಂತೆ ಆಗ್ರಹಿಸಿ ಇಂದು ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಆಂದೋಲದ ಕರಣೇಶ್ವರ ಮಠದ ಪೀಠಾಧಿಪತಿ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ನೇತೃತ್ವದಲ್ಲಿ ಉಪವಾಸ ಸತ್ಯಾಗ್ರಹ ಆರಂಭಿಸಲಾಗಿದೆ. ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಉಪವಾಸ ಸತ್ಯಾಗ್ರಹ ಆರಂಭಿಸಲಾಗಿದ್ದು, ನಕಲಿ ದಂಡಗುಂಡ ಟ್ರಸ್ಟ್ ರದ್ದುಪಡಿಸಿ ಹೊಸ ಆಡಳಿತ ಅಧಿಕಾರಿಯನ್ನ ನೇಮಕ ಮಾಡುವಂತೆ ಜಿಲ್ಲಾಡಳಿತಕ್ಕೆ ಒತ್ತಾಯಿಸಿದರು.
ರಬ್ಬರ್ ಸ್ಟಾಂಪ್ ಡಿಸಿಗೆ, ರಬ್ಬರ್ ಸ್ಟಾಂಪ್ ಡಿಸಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ ಹೋರಾಟ ಹೋರಾಟ. ಆಡಳಿತಾಧಿಕಾರಿ ನೇಮಕ ಮಾಡದ ರಬ್ಬರ್ ಸ್ಟಾಂಪ್ ಡಿಸಿಗೆ, ಆಡಳಿತಾಧಿಕಾರಿ ನೇಮಕ ಮಾಡದ ರಬ್ಬರ್ ಸ್ಟಾಂಪ್ ಡಿಸಿಗೆ, ನಕಲಿ ಟ್ರಸ್ಟ್ ರಕ್ಷಣೆಗೆ ನಿಂತಹ ಪ್ರಿಯಾಂಕ್ ಖರ್ಗೆಗೆ, ನಕಲಿ ಟ್ರಸ್ಟ್ ರಕ್ಷಣೆಗೆ ನಿಂತ ಪ್ರಿಯಾಂಕ್ ಖರ್ಗೆಗೆ, ಆಡಳಿತಾಧಿಕಾರಿ ನೇಮಕ ಮಾಡದ ರಬ್ಬರ್ ಸ್ಟಾಂಪ್ ಡಿಸಿಗೆ, ಗುಂಡಾ ನಕಲಿ ಟ್ರಸ್ಟ್ಗೆ, ಗುಂಡಾ ದಂಡಗುಂಡ ಬಸವಣ್ಣ ನಕಲಿ ಟ್ರಸ್ಟ್ಗೆ, ದಂಡಗುಂಡ ಬಸವಣ್ಣನವರ ಗುಂಡಾ ಟ್ರಸ್ಟ್ಗೆ, ಸುಳ್ಳು ಹೇಳುತ್ತಿರುವ ನಕಲಿ ಟ್ರಸ್ಟ್ಗೆ, ಮಾಚುತ್ತಿರುವ ನಕಲಿ ಟ್ರಸ್ಟ್ಗೆ, ಅಸತ್ಯದ ಮಾರ್ಗ ಹಿಡಿದ ನಕಲಿ ಟ್ರಸ್ಟ್ಗೆ ಆಡಳಿತಾಧಿಕಾರಿ ನೇಮಕ ಮಾಡದ ರಬ್ಬರ್ ಸ್ಟಾಂಪ್ ಡಿಸಿಗೆ, ಆಡಳಿತಾಧಿಕಾರಿ ನೇಮಕ ಮಾಡದ ರಬ್ಬರ್ ಸ್ಟಾಂಪ್ ಡಿಸಿಗೆ, ನಕಲಿ ಟ್ರಸ್ಟ್ ರಕ್ಷಣೆಗೆ ನಿಂತಹ ಪ್ರಿಯಾಂಕ್ ಖರ್ಗೆಗೆ, ನಕಲಿ ಟ್ರಸ್ಟ್ ರಕ್ಷಣೆಗೆ ನಿಂತ ಪ್ರಿಯಾಂಕ್ ಖರ್ಗೆಗೆ, ಆಡಳಿತಾಧಿಕಾರಿ ನೇಮಕ ಮಾಡದ ರಬ್ಬರ್ ಸ್ಟಾಂಪ್ ಡಿಸಿಗೆ, ರಬ್ಬರ್ ಸ್ಟಾಂಪ್ ಡಿಸಿಗೆ, ರಬ್ಬರ್ ಸ್ಟಾಂಪ್ ಡಿಸಿಗೆ, ದಂಡಗುಂಡ ಬಸವಣ್ಣನವರ ಗುಂಡಾ ಟ್ರಸ್ಟ್ಗೆ, ಸುಳ್ಳು ಹೇಳುತ್ತಿರುವ ನಕಲಿ ಟ್ರಸ್ಟ್ಗೆ, ಸತ್ಯ ಮರೆಮಾಚುತ್ತಿರುವ ನಕಲಿ ಟ್ರಸ್ಟ್ಗೆ, ಅಸತ್ಯದ ಮಾರ್ಗ ಹಿಡಿದ ನಕಲಿ ಟ್ರಸ್ಟ್ಗೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.